Belagavi ಗಾಂಧಿನಗರದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ನಿರ್ಮಾಣವಾಗಿರುವ ಖಾಸಗಿ ತರಕಾರಿ ಮಾರುಕಟ್ಟೆಯ ಭೂ ಉಪಯೋಗಿ ಬದಲಾವಣೆ ಮಾಡಿದ ಹಿನ್ನೆಲೆ ಅದರ ಆದೇಶವನ್ನು ಬುಡಾ ರದ್ದು ಮಾಡಿದ್ದು, ಅದನ್ನು ಎಪಿಎಂಸಿಗೆ ಸ್ಥಳಾಂತರ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಒತ್ತಾಯಿಸಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಕಳೆದೊಂದು ವರ್ಷದಿಂದ ನಿರಂತರವಾಗಿ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆ ರೈತರಿಗೆ ಮೋಸ ಮಾಡಿಕೊಂಡು ಬರುತ್ತಿದೆ. ಸೆಪ್ಟೆಂಬರ್ 30ರ ಒಳಗಾಗಿ ಆ ಖಾಸಗಿ ಮಾರುಕಟ್ಟೆಯನ್ನು ಎಪಿಎಂಸಿಗೆ ಸ್ಥಳಾಂತರ ಮಾಡದಿದ್ದರೆ ಜಿಲ್ಲಾಡಳಿತದ ವಿರುದ್ಧ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿದರು. ಸರ್ಕಾರಿ ಎಪಿಎಂಸಿ ಮಾರುಕಟ್ಟೆ ಹಾಗೂ ಖಾಸಗಿ ತರಕಾರಿ ಮಾರುಕಟ್ಟೆ ನಡುವೆ ಸರ್ಕಾರ ಖಳನಾಯಕನ ಪಾತ್ರ ವಹಿಸಿದೆ. ರೈತರಿಗೆ ಹಾನಿಯಾಗುತ್ತಿದೆ. ಖಾಸಗಿ ತರಕಾರಿ ಮಾರುಕಟ್ಟೆ ಬಂದ್ ಮಾಡುವಂತೆ ಒತ್ತಾಯ ಮಾಡಿದ್ರೂ ಸರ್ಕಾರ ಮಾತ್ರ ನಿರ್ಲಕ್ಷ್ಯ ಮಾಡಿತು. ಕಾನೂನಾತ್ಮಕವಾಗಿ ಆ ಸಂದರ್ಭದಲ್ಲಿ ನಮಗೆ ಹಿನ್ನಡೆಯಾಯಿತು. ರೈತರ ನಿರಂತರ ಹೋರಾಟದ ಫಲದಿಂದ ಈಗ ಅದರ ಭೂ ಬದಲಾವಣೆ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಅದರ ಆದೇಶವನ್ನು ಬುಡಾ ರದ್ದು ಮಾಡಿದೆ ಎಂದರು.
ಜೈ ಕಿಸಾನ್ ಮಾರುಕಟ್ಟೆಯನ್ನು ಸಂಪೂರ್ಣ ಬಂದ್ ಮಾಡುವಂಥ ವಿಷಯ. ಯಾಕಂತಂದರೆ ಯಾವುದೇ ರೀತಿಯಾದಂಥ ಕೃಷಿ ಮಾರುಕಟ್ಟೆಯ ನೀತಿ ನಿಯಮಗಳನ್ನೆಲ್ಲ ಮತ್ತು ಸರ್ಕಾರದ ನೀತಿ ನಿಯಮವನ್ನು ಗಾಳಿಗೆ ತೂರಿ ರೈತರಿಗೆ ಹಾನಿಯಾಗ್ತಿರುವಂಥದ್ದು, ರೈತರಿಗೆ ಸಂಪೂರ್ಣ ರೈತರ ಕಾಳಜಿ ಇರದೆ ಸಂಪೂರ್ಣ ಹಾನಿಯಾಗ್ತಿರೋದು, ಗುಂಡಾ ಪ್ರವೃತ್ತಿ ಇರುವಂಥದ್ದು. ಮತ್ತು ಇದಕ್ಕೆ ನಾನು ಸರ್ಕಾರ ಮತ್ತು ಕಾರ್ಯಾಂಗ ವ್ಯವಸ್ಥೆ, ಭ್ರಷ್ಟ ಕಾರ್ಯಾಂಗ ವ್ಯವಸ್ಥೆಯನ್ನು ಮತ್ತು ಇದಕ್ಕೆ ಶಾಮೀಲಾಗಿರುವಂಥ ವ್ಯಾಪಾರಸ್ಥರನ್ನು, ಲೂಟಿಕೋರ ವ್ಯಾಪಾರಸ್ಥರನ್ನು ಖಳನಾಯಕನ ಪಾತ್ರದಲ್ಲಿ ನಿಲ್ಲಿಸ್ಲಿಕ್ಕೆ ಬಯಸ್ತೇನೆ. ದಯಮಾಡಿ ರೈತರಿಗೆ ನಾವು ಒಂದು ವರ್ಷದಿಂದ ನಾವು ಅಭ್ಯಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಗಜರಿಯಿಂದ ಪ್ರಾರಂಭವಾಗಿ ಇವತ್ತು ಮೆಣಸಿನ ತನಕ ಸಂಪೂರ್ಣ ಗಟರಕ್ಕೆ ಚೆಲ್ಲುವಂಥ ಪರಿಸ್ಥಿತಿಯನ್ನು ತಂದಿಟ್ಟರು. ಸೊ ಅದಕ್ಕಾಗಿ ಇದನ್ನು ನಿಜವಾಗಿ ಸರ್ಕಾರ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಹೊಣೆಗಾರಿಕೆ ಹೊತ್ತು ಅವ್ರ ಹಿಂದೆ ಭ್ರಷ್ಟತನದಲ್ಲಿ ಅದನ್ನು APMCಯಿಂದ ಅಲ್ಲಿ ಸ್ಥಳಾಂತರ ಮಾಡಿರ್ಬೋದು. ಆದರೆ ತಪ್ಪನ್ನು ತಿದ್ಕೊಳ್ಳುವಂಥ ವ್ಯವಸ್ಥೆ, ರೈತರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆ, ಬೆಲೆ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕಿತ್ತು. ದಯಮಾಡಿ ಸಂಪೂರ್ಣ ಈ ಮೂರು ವ್ಯವಸ್ಥೆ ರೈತರಿಗೆ ನ್ಯಾಯ ಕೊಡಿಸುವಲ್ಲಿ, ಹಿತ ಕಾಪಾಡುವಲ್ಲಿ ಫೇಲ್ಯೂರ್ ಆಗಿದೆ. ಆದ್ದರಿಂದ ಸರ್ಕಾರನೇ ಖಳನಾಯಕ ಅಂತ ಅನಿಸ್ತದೆ. ಯಾವ ಉದ್ದೇಶ ಇತ್ತು APMCಯಿಂದ ಜೈ ಕಿಸಾನ್ಗೆ, ಜೈ ಕಿಸಾನಿಂದ ಮತ್ತೊಂದು ಮಾರುಕಟ್ಟೆಗೆ ಬದಲಾವಣೆ ಮಾಡುವಂಥದ್ದು? ಅದರಿಂದ ಇದರಲ್ಲಿ ರೈತರ ಹಿತವನ್ನು ಸರ್ಕಾರ ಕಾಣದೇ ಇರೋದ್ರಿಂದ ಸುಮ್ಮನೆ ಕೋರ್ಟು ಕಚೇರಿಗಳಿಗೆ ರೈತರಿಗೆ ಮತ್ತು ಈ ಹೋರಾಟಗಾರರಿಗೆ ಅಲ್ಲಾಡಿಸಿ ಅಥವಾ ಅವ್ರಿಗೆ ಇವ್ರಿಗೆ ಅಡ್ಡಾಡಿಸಿ ಸಂಪೂರ್ಣ ಅನ್ಯಾಯ ಮಾಡ್ತಿರುವಂಥ ವ್ಯವಸ್ಥೆಯೊಳಗಡೆ ನಾನು ಇದನ್ನು ಸರ್ಕಾರವನ್ನು ಖಳನಾಯಕನ ಪಾತ್ರದಲ್ಲಿ ಅಥವಾ ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಇಬ್ಬರೂ ರೈತರ ವಿಷಯದಲ್ಲಿ ರೈತ ವಿರೋಧಿಗಳು ಮತ್ತು ಖಳನಾಯಕರು ಅಂತ ನಾನು ಬಯಸ್ತೇನೆ. ಸೊ ಆದ್ದರಿಂದ ಇವತ್ತು ನಾವೆಲ್ಲ ಎಲ್ಲ ಸಂಘಟನೆಗಳು, ಈಗ ನಾವು ಸಂಕೇಶ್ವರದಲ್ಲಿ ನಮ್ಮ ಸಂಜೀವ್ ಅವರು ಹೋರಾಟ ಮಾಡಿದ, ಅವರು ಮುಖಂಡತ್ವದಲ್ಲಿ ಹೋರಾಟ ಮಾಡಿದ ಒಂದು ಉದಾಹರಣೆಗಳನ್ನು ನಾನು ನಿಮಗೆ ಉದಾಹರಣೆಯಾಗಿ ಹೇಳ್ತೇನೆ. ಅಲ್ಲಿ ಖಾಸಗಿ ಇರುವಂಥದ್ದನ್ನು ನಾವು APMCಗೆ ನಮ್ಮ ಹೋರಾಟದ ಮುಖಾಂತರ ಬಂತು. ಅಲ್ಲಿ ಇವತ್ತು ರೈತ ಮತ್ತು ವ್ಯಾಪಾರಸ್ಥ ಒಂದು ನೆಮ್ಮದಿಯಿಂದ ಅಥವಾ ಒಂದು ನ್ಯಾಯಯುತವಾಗಿ ಏನೋ ಒಂದು ಬೆಲೆಯನ್ನು ತೆಗೆದುಕೊಳ್ಳುವಂಥ ಸಂದರ್ಭವನ್ನು ಕಾಣ್ತಾ ಇದ್ರಿ. ಅದೇ ರೀತಿಯಾಗಿ ಜೈ ಕಿಸಾನ್ದಲ್ಲಿ ನಾವು ನಿರಂತರ ನಮ್ಮ ಅಭ್ಯಾಸ ನೋಡಿದ ತಕ್ಷಣ ರೈತರಿಗೆ ಹಾನಿಯಾಗ್ತಾಯಿದೆ, ರೈತರ ಕಾಳಜಿ ಮಾಡ್ತಾ ಇಲ್ಲ. ಆದ್ದರಿಂದ ಒಂದು ಜೈ ಕಿಸಾನ್ ಮಾರುಕಟ್ಟೆಯನ್ನು ಬಂದ್ ಮಾಡಬೇಕು, ಇಲ್ಲಂತಂದರೆ ರೈತ ಆ ಮಾರುಕಟ್ಟೆಯನ್ನು ಸಂಪೂರ್ಣ ಸರ್ಕಾರ ಸುಪರ್ದಿ ತೆಗೆದುಕೋಬೇಕು, ಇಲ್ಲ ಅಂತಂದರೆ APMCಗೆ ಸ್ಥಳಾಂತರ ಮಾಡಬೇಕು. APMCಗೆ ಯಾಕೆ ಸ್ಥಳಾಂತರ ಮಾಡಬೇಕು ಅಂತಂದರೆ ಒಂದು ನಿಯಂತ್ರಣ ವ್ಯವಸ್ಥೆ ಏನಿರ್ತದಲ್ಲ ಅದು ಕೆಲಸ ಮಾಡ್ತದೆ, ರೈತರ ಹಿತವನ್ನು ಕಾಪಾಡ್ತದೆ ಅನ್ನುವಂಥದ್ದು. ಈ ತಿಂಗಳು, ಮುಂದಿನ ತಿಂಗಳು ಸೆಪ್ಟೆಂಬರ್ 30ರ ತನಕ ಗಡುವನ್ನು ಕೊಟ್ಟಿದೆ ಮೂರು ವ್ಯವಸ್ಥೆಗೆ. ಇಲ್ಲ ಅಂತಂದರೆ ಕಾನೂನನ್ನು ಮೀರಿ ನಾವು ಆ ಜೈ ಕಿಸಾನ್ ಮಾರುಕಟ್ಟೆಯನ್ನು ಬಂದ್ ಮಾಡೋದ್ರೊಂದಿಗೆ ನಮಗೆ ನ್ಯಾಯವನ್ನು ಕಂಡುಕೊಳ್ಳೋ ದಾರಿಯನ್ನು ನಾವು ಹುಡುಕ್ತಿದ್ದೇವೆ. ಧನ್ಯವಾದ.
ಖಾಸಗಿ ತರಕಾರಿ ಮಾರುಕಟ್ಟೆ ಕಾನೂನು ಮೀರಿ ಹೋಗಿದ್ದರೂ ಸರ್ಕಾರ ಹಾಗೂ ಎಪಿಎಂಸಿಯವರು ಸೆಪ್ಟೆಂಬರ್ 30ರ ಒಳಗಾಗಿ ಅದನ್ನು ಎಪಿಎಂಸಿಗೆ ಸ್ಥಳಾಂತರ ಮಾಡಬೇಕು ಎಂದರು. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನಪ್ಪ ಪೂಜಾರಿ ಮಾತನಾಡಿ, ಮೃತಪಟ್ಟ ವ್ಯಕ್ತಿಯ ಹೆಸರಿನಲ್ಲಿ ಎಎನ್ ಮಾಡಿಸಿ ಖಾಸಗಿ ಮಾರುಕಟ್ಟೆ ನಿರ್ಮಾಣ ಮಾಡಿ ರೈತರಿಗೆ ಅನ್ಯಾಯ ಮಾಡಿರುವ ಮಾರುಕಟ್ಟೆಯನ್ನು ಬಂದ್ ಮಾಡಬೇಕು. ಈಗಾಗಲೇ ಇಲ್ಲಿ ರೈತರನ್ನ, ಕೂಲಿ ಕಾರ್ಮಿಕರನ್ನ ಲೂಟಿ ಮಾಡುತ್ತಿದ್ದಾರೆ. ರೈತ ಕುಟುಂಬ ಬೀದಿಗೆ ಬರುತ್ತಿದೆ. ಅದನ್ನು ಎಪಿಎಂಸಿಗೆ ಸ್ಥಳಾಂತರ ಮಾಡಬೇಕೆಂದು ಆಗ್ರಹಿಸಿದರು.
ಸುಮಾರು 14 ಎಕರೆ ಜಮೀನದಾಗ ಅಲ್ಲಿ ಪ್ರದೇಶದಾಗ ಭಾಳ ಸುಜಿತವಾಗಿ ಕಟ್ಟಡಗಳನ್ನ ಕಟ್ಟಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಒಳಗೆ ಮತ್ತು ವ್ಯಾಪಾರಸ್ಥರಿಗೆ ಅನುಕೂಲ ಆಗೋ ರೀತಿ ಒಳಗೆ ಕಟ್ಟಡಗಳನ್ನ ಕೂಡ ಕಟ್ಟಿ ಇವತ್ತು 80 ಎಕರೆ ಜಮೀನು 1000 ಕೋಟಿ ರೂಪಾಯಿ ಆಸ್ತಿ ಇವತ್ತು ಸರ್ಕಾರದಿದ್ದಾಗ ಕೂಡ ಇವತ್ತು ಇನ್ಲೀಗಲ್ ಚಟುವಟಿಕೆ ಮಾಡ್ತಕ್ಕಂಥ ಜೈ ಕಿಸಾನ್ ಮಾರ್ಕೆಟನ್ನೇ ಜಿಲ್ಲಾಡಳಿತ ಸಂಪೂರ್ಣ ಬಂದ್ ಮಾಡಲೇಬೇಕು. ಏನಾದ್ರು ತಾವು ಬಂದ್ ಮಾಡದೆ ಹೋದ್ರೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ, ರಾಷ್ಟ್ರೀಯ ರೈತ ಸಂಘ, ಹಲವಾರು ರೈತಪರ ಸಂಘಟನೆಗಳು ಕೂಡಿ ಕಾನೂನನ್ನು ನಾವು ಕೈಗೆ ಎತ್ಕೊಂಡು ಅದನ್ನು ನಾವು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಮಾಡಿ ತಕ್ಷಣ ಬಂದ್ ಮಾಡಿಸುವಂಥ ವ್ಯವಸ್ಥೆಯನ್ನು ಇವತ್ತು ನಾವು ಅದನ್ನು ಕೈ ಎತ್ಕೊಳ್ಳೋಕೆ ಇವತ್ತು ಅವಕಾಶನ ಇವತ್ತು ಜಿಲ್ಲಾಡಳಿತ ಕೊಡಬಾರ್ದು. ಇವತ್ತಿಂದ ಇವತ್ತು ಜಿಲ್ಲಾಧಿಕಾರಿಯವರು ಏನ ಸತ್ತವರ ಹೆಸರು ಮೇಲೆ ಇವತ್ತು ಎಣ್ಣೆ ಮಾಡಿಸಿ ಆ ಭೂಮಿಯನ್ನು ಮಾಡಿಸಿದರು. ಇವತ್ತು ಆರ್ಡ್ರ್ ಕೂಡ ಜಿಲ್ಲಾಡಳಿತ ಅಧಿಕಾರಿ ಕೈಯಾಗಿ ಇರ್ತೈತೆ. ತಾವು ಆರ್ಡ್ರನ್ನು ತಗೊಂಡು ಪೊಲೀಸ್ ಕಮಿಷನರ ತಾವು ಇಲ್ಲಿರ್ತಕ್ಕಂಥ ಕಾರ್ಪೊರೇಷನ್ನ ಬುಡ ಜಿಲ್ಲಾ ಉಸ್ತುವಾರಿಯವರು ತಾವು ಕೂಡಿ ತಕ್ಷಣ ಅದನ್ನು ಬಂದ್ ಮಾಡಿಸಿ ಇವತ್ತು APMC ಒಳಗೆ ಚಟುವಟಿಕೆಯನ್ನು ಪ್ರಾರಂಭ ಮಾಡಿ ಸರ್ಕಾರದ ಆಸ್ತಿ ಮತ್ತು ಸಾರ್ವಜನಿಕರ ಆಸ್ತಿಯನ್ನು ಉಳಿಸಬೇಕು ಮತ್ತು ವಿಶೇಷವಾಗಿ ರೈತರನ್ನ ಕಾಪಾಡ್ತಕ್ಕಂಥದ್ದು ಆಗಬೇಕು ಅಲ್ಲಿ. ಯಾಕಂದ್ರೆ ಆ ಜೈ ಕಿಸಾನ್ ಮಾರ್ಕೆಟ್ ಒಳಗೆ ಇಲ್ಲಿವರೆಗೆ ಯಾರೂ ಅಧಿಕಾರಿ ಒಳಗೆ ಹೋಗಿ ಧರಣಿ ಚೆಕ್ ಮಾಡ್ತಕ್ಕಂಥ ಇದಿಲ್ಲ. ನಾವೇನಾದ್ರು ರೈತ ಸಂಘದವ್ರು ಒತ್ತಾಯ ಮಾಡಿದಾಗ ಒಂದು ತಿಂಗಳಿಗೆ ಒಮ್ಮೆ ಹೋಗಿ ಒಬ್ಬ ಅಧಿಕಾರಿ ವಿಸಿಟ್ ಮಾಡ್ತಾನೆ, ಮನೆಗೆ ಬರ್ತಾನೋ, ಪ್ರತಿನಿತ್ಯ ಅವ್ರು ಲೂಟಿ ಮಾಡ್ತಾರೆ. ಅಲ್ಲಿ 160 ರೂಪಾಯಿ ಇದ್ದಿದ್ದ 120 ರೂಪಾಯಿ ಹೆಚ್ಚು ಕೊಡ್ತಾರೋ. ಇವತ್ತು ಲೂಟಿ ಮಾಡ್ತಕ್ಕಂಥದ್ದು ರೈತರ ಮೇಲೆ ಮಾಡತ್ತಾರೋ. 6 ರೂಪಾಯಿ 5 ರೂಪಾಯಿ ಹಮಾಲಿ ಕೂಡ ಅಲ್ಲಿ ವಸೂಲಿ ಮಾಡತ್ತಾರ.
ಕಿಶನ್ ನಂದಿ, ಸಂಜು ಹಾವನ್ನವರ ಇದ್ದರು. Vinod Kolkar, KMM Kannada news, Belagavi.